ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. 75 ಸಂಚಿಕೆಗಳನ್ನ ಪೂರೈಸಿ ನಿಮ್ಮ ನೆಚ್ಚಿನ mannina maga ಕಾರ್ಯಕ್ರಮ ಮುನ್ನುಗ್ತಾ ಇದೆ. ನಾಡಿನ ಪ್ರಗತಿಪರ, ಯಶಸ್ವಿ ಹಾಗೂ ಆಧುನಿಕ ಕೃಷಿಕರನ್ನ ಪವರ್ ಟಿವಿ ಈ ಕಾರ್ಯಕ್ರಮದ ಮೂಲಕ ನಾಡಿಗೆ ಪರಿಚಯ ಮಾಡ್ತಾ ಬರ್ತಾ ಇದೆ. ಇಲ್ಲಿವರೆಗೂ ಕೂಡ ನೀವು ಕಾರ್ಯಕ್ರಮವನ್ನ ಮೆಚ್ಕೊಂಡು ನಮ್ಮೆಲ್ಲರ ಬೆನ್ನು ತಟ್ಟಿ ಇನ್ನು ಮುಂದುವರಿರಿ ಅಂತ ಮುಂದುವರಿಸ್ತಾ ಇದ್ವಿ. ಎಸ್, ಬಹಳ ವಿಶೇಷವಾದಂತ ಸಂಚಿಕೆ ಇದು. ಯಾಕೆಂದ್ರೆ ಒಬ್ಬ ಸಾಹಿತಿ ಇವತ್ತು ರೈತರಾಗಿದ್ದಾರೆ. ಸಾಹಿತಿ ಇವತ್ತು ಬೆಳೆಗಳನ್ನ ಬೆಳೀತಾ ಅವರ ಒಂದು ಸಾರ್ಥಕ ಬದುಕನ್ನ ನಡೆಸ್ತಾ ಇದ್ದಾರೆ.
ಹೆಸರು ಪ್ರೊಫೆಸರ್ ಶಿವಲಿಂಗ ಯಮಣಪ್ಪ ಹಂಜಿ. ಊರು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ. ವೃತ್ತಿ ನಿವೃತ್ತ ಉಪನ್ಯಾಸಕ, ಪ್ರವೃತ್ತಿ ಸಾಹಿತಿ. ಇವರು ನಿವೃತ್ತ ಉಪನ್ಯಾಸಕ ಜೊತೆಗೆ ಸಾಹಿತಿ. ಎಲ್ಲಕ್ಕಿಂತ ಹೆಚ್ಚಾಗಿ 78 ವರ್ಷ ವಯಸ್ಸು. ಅದರ ಮೇಲೆ 10ಕ್ಕೂ ಹೆಚ್ಚು ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿದ್ದಾರೆ. ಉಪನ್ಯಾಸಕ ವೃತ್ತಿಯಲ್ಲಿದ್ದಾಗಲೇ ಸಾಹಿತ್ಯ ಸೇವೆಯನ್ನು ಆರಂಭಿಸಿದ ಅವರು ಈವರೆಗೆ 20ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಇದಲ್ಲದೆ ಚಿಕ್ಕೋಡಿ ಹೋರಾಟ ಸಮಿತಿಯ ಅಧ್ಯಕ್ಷರು, ಬಸವತತ್ವ ಸಮಿತಿಗೂ ಇವರೇ ಅಧ್ಯಕ್ಷರು. ಇನ್ನು ಇವರ ಕೃಷಿ ಸಾಧನೆ ವಿಷಯಕ್ಕೆ ಬರೋದಾದ್ರೆ, ನಿವೃತ್ತರಾದ ಬಳಿಕ 2020ರಲ್ಲಿ ಚಿಕ್ಕೋಡಿ ಹೊರವಲಯದಲ್ಲಿದ್ದ 10 ಎಕರೆ ಕಲ್ಲು ತುಂಬಿದ್ದ ಬರಡು ಭೂಮಿಯನ್ನು ಖರೀದಿಸುತ್ತಾರೆ. ಅದೇ ಜಮೀನನ್ನು ಸಮತಟ್ಟು ಮಾಡಿ ಬಳಿಕ ಅದರಲ್ಲೇ ಮನೆ ನಿರ್ಮಿಸಿಕೊಳ್ಳುತ್ತಾರೆ. ಸಿದ್ದಲಿಂಗ ಯಮಣಪ್ಪ ಹಂಜಿಯವರ ಶ್ರಮದ ದುಡಿಮೆಯ ಫಲವಾಗಿ ಕೇವಲ 5 ವರ್ಷಗಳಲ್ಲಿ ಕಲ್ಲು ಭೂಮಿ ನಂದನವನವಾಗಿ ಪರಿವರ್ತನೆಯಾಗಿದೆ. ಅವರ ಜಮೀನಿನಲ್ಲಿ ತೆಂಗು, ಮಾವು, ತೇಗದ ಮರಗಳು ಬೆಳೆದು ನಿಂತಿವೆ. ಅಲ್ಲದೆ ಕಬ್ಬು, ಬಾಳೆ, ಸೀಬೆ, ಸಪೋಟ, ಪಪ್ಪಾಯಿ, ಮೆಣಸಿನಕಾಯಿ ಬೆಳೆಸಿದ್ದಾರೆ. ಪ್ರಸಕ್ತ ವರ್ಷಕ್ಕೆ ಖರ್ಚೆಲ್ಲ ಕಳೆದು 5 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಒಟ್ನಲ್ಲಿ ನಿವೃತ್ತರಾದ ಬಳಿಕವೂ ಇಳಿ ವಯಸ್ಸಿನಲ್ಲೂ ಕೃಷಿಯಲ್ಲಿ ತೊಡಗಿಕೊಂಡು ಹೇಗೆ ಚಟುವಟಿಕೆಯಿಂದ ಇರಬಹುದು ಎನ್ನುವುದಕ್ಕೆ ಸಿದ್ದಲಿಂಗಪ್ಪ ಯಮಣಪ್ಪ ಹಂಜಿ ಮಾದರಿಯಾಗಿದ್ದಾರೆ.
ಪುಸ್ತಕಗಳನ್ನ ಬರೆಯೋ ಕೈ ಇವತ್ತು ಮಣ್ಣಿಗಿಳಿದು ಭೂಮಿಗಿಳಿದು ಅಲ್ಲಿ ಕೃಷಿ ಮಾಡ್ತಾ ಬರ್ತಾ ಇದೆ ಅಂತಂದ್ರೆ ಅದು ಇನ್ನೆಂಥ ಸಾರ್ಥಕ ಬದುಕಿರಬಹುದಲ್ವಾ? ಹಾಗಾದ್ರೆ ಬನ್ನಿ, ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಅವ್ರನ್ನ ನನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಂ, ನಮಸ್ಕಾರ ಮೇಡಮ್. ನಮಸ್ಕಾರ.
ಹೇಗಿದ್ದೀರಿ?
ಆರಾಮದರಿ.
ಬಹಳ ವಿಶೇಷವಾದಂತ ಸಂಚಿಕೆ ಅಂತ ನನಗನ್ಸುತ್ತೆ. ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡ್ಕೊಡಿ ಸರ್.
ಮೂಲತಃ ಬಡತನದಿಂದ ಬಂದಿರತಕ್ಕಂಥ ವ್ಯಕ್ತಿ. ಆದ್ರೆ ದೇವರ ದಯದಿಂದಾಗಿ ಶಿಕ್ಷಣವನ್ನು ಪಡ್ಕೊಂಡು KLE ಸಂಸ್ಥೆ ಒಳಗೆ ಚಿಕ್ಕೋಡಿ ಒಳಗೆ BK ಕಾಲೇಜದೊಳಗೆ ಸುಮಾರು 32 ವರ್ಷಗಳವರೆಗೆ ಅಧ್ಯಾಪಕನಾಗಿ, ಆಮೇಲೆ ಜೊತೆ ಜೊತೆಗೆ ಸಂಘ ಸಂಸ್ಥೆಗಳ ಜೊತೆಗೆ ನನ್ನ ಒಡನಾಟವನ್ನು ಇಟ್ಟುಕೊಂಡು ಇವತ್ತ ನಿವೃತ್ತಿ ಆದಮೇಲೆ ನಾನು ಚಿಕ್ಕೋಡಿ ಹೊರವಲಯದೊಳಗೆ ಈ ಕೋವಿಡ್ ಮತ್ತು ಕೊರೋನಾ ಏನ ಬಂತಲ್ಲ, ಆ ಸಮಯದೊಳಗೆ ನಾನು ಒಂದು ನಿರ್ಧಾರ ಮಾಡಿಕೊಂಡು ಈ ಜನದಟ್ಟಣೆಯ ಪ್ರದೇಶದೊಳಗಿರೋಕ್ಕಿಂತ ಕಾಡಿನೊಳಗಿರಬೇಕು ಹಾಗೆ ಅಂತ ತಿಳ್ಕೊಂಡು ನಾನು ಈ ಭಾಗದೊಳಗೆ ಬಂದ್ಕೊಂಡು ಇಲ್ಲಿ ಸುಮಾರು 10 ಎಕರೆ ಲ್ಯಾಂಡನ್ನು ಖರೀದಿ ಮಾಡಿ ನನ್ನ ಪೆನ್ಷನ್ದಿಂದ ಬಂದಿರತಕ್ಕಂಥ ದುಡ್ಡನ್ನು ಅದಕ್ಕೆ ವ್ಯಯ ಮಾಡಿ ನಾನು ಕಲ್ಲು ಮಣ್ಣಿನ ಗುಡ್ಡವನ್ನು ಖರೀದಿ ಮಾಡಿ ಇಲ್ಲಿ ಈ ಭೂಮಿಯನ್ನು ಫಲವತ್ತುಗೊಳಿಸಿದ್ದೇನೆ ಅನ್ನತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಹೇಳ ಬಯಸ್ತಾ ಇದ್ದೀನಿ.
ಸರ್, ಹಾಗಾದ್ರೆ ಏನೇನ್ ಬೆಳಿತೀರಿ ನೀವಿಲ್ಲಿ?
ಮೊದಲು ಏನಾಯ್ತ್ರಿ, ಇಲ್ಲಿ ಇದೆಲ್ಲ ಕಲ್ಲು ಬಂಡಿನ ಗುಡ್ಡಿರೋದ್ರಿಂದ ಯಾವುದೇ ಅನುಕೂಲತೆಗಳು ಇದ್ದಿರಲಿಲ್ಲ, ಅಷ್ಟೇ ಅಲ್ಲ ರೋಡು ಕೂಡ ಇದ್ದಿರಲಿಲ್ಲ. ಆ ಸಮಯದೊಳಗೆ ನಾನೆಲ್ಲ ಮಾಡಿ ಏನು ಇದನ್ನ ನಾನು ತೆಗೆದುಕೊಂಡೆ, ಏನು ತಪ್ಪು ಮಾಡಿದಿನೇನು ಅಂತ ತಿಳ್ಕೊಂಡು ನನಗೆ ನನ್ನ ಭಾವನೆ ಅನಿಸಿದಾಗಲೂ ಕೂಡ ಕಲ್ಲು ಬಂಡಿಯನ್ನು ಒಡೆದು ಇದನ್ನ ಭೂಮಿಯನ್ನು ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ಮಾಡಿದೆ. ಇಲ್ಲಿ ನೀರಾವರಿ ಇದ್ದಿರಲಿಲ್ಲ. ಅಂಥ ಸಮಯದೊಳಗೆ ನಾನು ಇಲ್ಲಿ ನೀರು ಮಾಡಬೇಕು, ಆಮೇಲೆ ಹಣ್ಣಿನ ಗಿಡ ಮಾಡಬೇಕು, ಮತ್ತು ಇದೇನು ಆರ್ಥಿಕವಾದಂಥ ಬೆಳೆಯನ್ನು ಬೆಳಿಬೇಕು ಹಾಗೆ ಅಂತ ತಿಳ್ಕೊಂಡು ವಿಚಾರ ಮಾಡಿಕೊಂಡು ನನ್ನಲ್ಲೇ ಒಂದು ಕನಸಿಟ್ಟುಕೊಂಡು ನಾನು ಇಲ್ಲಿ ಬಂದೆ. ಈ ಭೂಮಿಯನ್ನೆಲ್ಲ ಅಗೆದು ಕಲ್ಲು ಮಣ್ಣನ್ನು ತೆಗೆದು ಆಮೇಲೆ ಇಲ್ಲಿ ಇದಕ್ಕೆಲ್ಲ ಒಡ್ಡು ಹಾಕಿ ಭೂಮಿಯನ್ನು ತಯಾರು ಮಾಡಿದೆ. ಇಲ್ಲಿ ಏನು ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನ ಈ ತೋಟಗಾರಿಕೆ ಇಲಾಖೆ ಆಮೇಲೆ ಬೇರೆ ಬೇರೆ ಇಲಾಖೆಗಳನ್ನು ಭೇಟಿಯಾಗಿ ನಾನು ಯಾವ ರೀತಿ ಮಾಡಿದ್ರೆ ಒಳ್ಳೆಯದು ಅಂತ ತಿಳ್ಕೊಂಡು ಹೇಳಿದೆ. ಆದ್ರೆ ಆ ಸಮಯದೊಳಗೆ ನನಗೆ ಬಹಳಷ್ಟು ಜನ ಒಂದ್ ರೀತಿ ಮಾರ್ಗದರ್ಶನವನ್ನು ಮಾಡಿದ್ರು. ನಾನು ಮೊದಲ ಬೆಳೆಯಾಗಿ ಹೂಗಳನ್ನು ಬೆಳಿಬೇಕು ಹಾಗೆ ಅಂತ ತಿಳ್ಕೊಂಡು ವಿಚಾರ ಮಾಡಿ ಚೆಂಡು ಹೂವನ್ನ ಬೆಳೆದೆ. ನಿಜವಾಗಿ ಕೂಡ ಅದ್ಭುತ ಅದು. ಯಾಕಂದ್ರೆ ಬಹಳಷ್ಟು ಜನ ಪತ್ರಕರ್ತರು ಬಂದರು, ಎಲ್ಲ ಇಂಗ್ಲಿಷ್ ಪತ್ರಿಕೆ ಒಳಗೆ, ಕನ್ನಡ ಪತ್ರಿಕೆ ಒಳಗೆ ಅದೆಲ್ಲ ಹೈಲೈಟ್ ಆಯ್ತು. ಸುಮಾರು ನನಗೆ ಆ ಸಮಯದೊಳಗೆ ಬಂಗಾರದ ಬೆಳೆ ಅನ್ನೋ ರೀತಿ ಒಳಗೆ ಸುಮಾರು 3 ಲಕ್ಷ ಹಣ ನನಗೆ ಸಿಕ್ತು. ಬಹಳ ಆನಂದ ಆಯ್ತು. ಆಮೇಲೆ ಬಾಳೆ ಗಿಡ ಮಾಡಿದೆ. ಬಾಳೆ ಗಿಡ ಸುಮಾರು 500 ಬಾಳೆ ಗಿಡಗಳನ್ನ ನಾನು ಮಾಡಿದೆ. ಅದ್ರೊಳಗೂ ನನಗೆ ಹೆಚ್ಚಿನ ಬರಲಿಲ್ಲ. ಆದ್ರೆ ನಾನು ಎಷ್ಟು ಖರ್ಚು ಮಾಡಿದ್ದೆ ಅಷ್ಟು ಫಲ ಮಾತ್ರ ನನಗೆ ಸಿಕ್ತು.
ಈಗ ಏನೇನ್ ಹಾಕಿದಿರಿ ಸರ್ ಇಲ್ಲಿ?
ಇವತ್ತು ನಾನು 100 ಮಾವಿನ ಗಿಡ, 100 ತೆಂಗಿನ ಗಿಡ, ಜೊತೆಗೆ ಪಪ್ಪಾಯಿ ಬೆಳೆದಿದ್ದೇನೆ.
ಹ್ಮ್
ಆಮೇಲೆ ನಮ್ಮದು ರಾಮಫಳ ಇದೆ, ಸೀತಾಫಳ ಇದೆ, ಆಮೇಲೆ ಚಿಕ್ಕು ಇದೆ, ಆಮೇಲೆ ಸ್ವಲ್ಪ ಬಾಳೆ ಗಿಡ ಇಟ್ಕೊಂಡೇನೆ, ಮಣಿ ಸಲುವಾಗಿ ಇರ್ಲಿ ಅಂತ ತಿಳ್ಕೊಂಡು ಬಾಳೆ ಪಡ ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಅಷ್ಟೇ ಅಲ್ಲ, 1-2 ಗುಂಟ ಎಲೆಬಳ್ಳಿ ಮಾಡಿದ್ದೇನೆ.
ಹ್ಮ್
ಅಂದ್ರೆ ಸುಮ್ಮನೆ ನಮಗಿರ್ಲಿ ಅಂದ್ರೆ ಇದು ಏನು ನನಗ ಹಣದಕ್ಕಿಂತ ನನಗೆ ಹೆಚ್ಚಾಗಿ ಏನು ನನಗೆ ತೃಪ್ತಿ ಕೊಡಬೇಕು ಹಾಗೆ ಅಂತ ತಿಳ್ಕೊಂಡು ನಾನು ಮಾಡ್ಕೊಂಡು ಅದು ಬೆಳೆ ಬಹಳ ಒಳ್ಳೆ ರೀತಿ ಒಳಗ ಬಂದಿದೆ.
ಓಕೆ ಸರ್, ಹೋಗೋಣ ಸರ್ ತೋಟಕ್ಕೆ.
ಎಸ್ ಮೇಡಮ್ ಬರ್ರಿ.
ಬನ್ನಿ ಬನ್ನಿ.
ಆಮೇಲೆ ಇಲ್ಲಿ ಏನ್ ಮಾಡಿದ್ದೀನಿ ಅಂದ್ರೆ ಮೇಡಮ್ ಅವ್ರ, ನಾನು ನನಗೆ ಭಾಳ ಮಂದಿ ಹೇಳಿದ್ರು ಮಣಿ ಮುಂದೆ ಆ ಗಿಡ ಇರಬಾರ್ದು ಈ ಗಿಡ ಇರಬಾರ್ದು ಅಂತ ತಿಳ್ಕೊಂಡು ನಾನು ಹಲಸಿನ ಗಿಡ ಬೆಳೆದಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ನೇರಳೆ ಗಿಡ ಬೆಳೆದಿದ್ದೀನಿ.
ಹ್ಮ್
ಸುಮಾರು ಒಂದು 15 ವೆರೈಟಿ ಒಳಗ ಬೇರೆ ಬೇರೆ ಇಲ್ಲಿ ಅದಾವ ಹೂವಿನ ಗಿಡಗಳನ್ನು ಮಾಡಿದ್ದೇನೆ.
ಹ್ಮ್ ಹ್ಮ್ ಕೈ ತೋಟ.
ಇದು ನನ್ನ ಆತ್ಮತೃಪ್ತಿಗಾಗಿ, ಕೈತೋಟ ಆತ್ಮತೃಪ್ತಿಗಾಗಿ.
ಹ್ಮ್
ಇದು ಮೇಡಮ್ ಅವರ, ಇದು ಎಲೆಬಳ್ಳಿ ನಾ ಮಾಡಿದ್ದೇನೆ.
ಹಾ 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 ಇಲ್ಲೆಲ್ಲ ಎಲೆ ಬಳ್ಳಿ ಇದೆಲ್ಲ.
ಇದೆಲ್ಲ ಎಲೆಬಳ್ಳಿ ಇದೆ ಈಗ.
ಹ್ಮ್ ಹಾ ಹಾ ಹಾ
ಆ ರಾಮಫಲ ಅಲ್ಲಿದೆ. ಆಮೇಲೆ ಚಿಕ್ಕು ಇದೆ. ಆಮೇಲೆ ಇದು ಏನು ತುತ್ತಿ ಬೆಳಿತೀವ್ರಿ, ಯಾಕಂದ್ರೆ ಇದು ರೇಷ್ಮೆ, ರೇಷ್ಮೆ ಸಲುವಾಗಿ ತುತ್ತಿ, ಮ್ಯಾಂಗೋ.
ಹಾ ಹಾ ರೇಷ್ಮೆ. ಹಾ
ಆಮೇಲೆ ಇದು ನಮ್ಮ ಹತ್ತಿ ಗಿಡ, ನಿಮ್ಗೆ ಪೂಜನಿ
ಹಾ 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 ಇದ್ರಲ್ಲಿ ಈಗ ಕಮರ್ಷಿಯಲ್ ಕ್ರಾಪ್ ಯಾವ್ದು ಸರ್ ನಿಮ್ದು?
ಇದು ಅಂತೀವಲ್ಲ ಕಮರ್ಷಿಯಲ್. ಈಗಂತೂ ತೆಂಗಿನ ಗಿಡ ಬರ್ತದ ರೀ.
ಹ್ಮ್
ಆಮೇಲೆ ಕಬ್ಬು ಈಗ ಬೆಳಿಲಿಕ್ಕೆ ಹತ್ತಿದೇನ್ರಿ, ಮಾವು ಈಗ ಭಾಳ ಇದ್ರೊಳಗೆ ಐತ್ರಿ.
ತೆಂಗು, ಕಬ್ಬು, ಮಾವು. ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಲ್ಲ, ಇದು ಈ ರೀತಿ ಇದು ಬಂದ್ಬಿಡ್ತದ್ರಿ.
ಈಗ ತೆಂಗು ಎಷ್ಟ್ ಹಾಕಿದಿರಿ? 100.
ಒಂದು 100 ತೆಂಗಿನ ಗಿಡ ಅದಾವ್ರಿ.
ಸರ್, ತೆಂಗು ಯಾವ ತಳಿ ಇದು? ಎಲ್ಲಿಂದ ತಂದ್ರಿ? ಎಷ್ಟು ವರ್ಷ ಆಯ್ತು?
ಇದು ಲೋಕಲ್ ತಗೊಂಡೇವ್ರಿ.
ಲೋಕಲ್. ಹ್ಮ್
ಆಮೇಲೆ ಬೇಸಿಗೆ ಒಳಗ ಕುಡಿಲಿಕ್ಕೆ ಸಿಗಬೇಕು ಅಂತ ಅವ್ರು ಹೇಳಿದಾರ್ರಿ.
ಹ್ಮ್
ಹೆಚ್ಚಿನ ಪ್ರಮಾಣದೊಳಗ ಅದು ನಿಮ್ಗ ಇದನ್ ಕೊಡ್ತದ, ಫಲ ಕೊಡ್ತದ, ಎಳ್ನೀರ್ ಕೊಡ್ತದ.
ಎಳ್ನೀರ್ ಕೊಡುತ್ತೆ. ಈಗ ನೀವು ಎಳ್ನೀರಿಗೆ ಕೊಡ್ತಾ ಇದೀರಾ ಇದನ್ನ, ಕಾಯಿ ಕೊಡ್ತೀರಾ ಸರ್?
ಎಳ್ನೀರುನು ಅದ ರೀ.
ಹ್ಮ್
ಎಳ್ನೀರು 50 ಅದಾವ್ರಿ.
ಹ್ಮ್ ಹ್ಮ್
ಆಮೇಲೆ ಮತ್ತು ಇವು ಏನ್ ತೆಂಗಿನ ಗಿಡ ಅದಾವಲ್ರಿ, ಇವು ಒಂದು 50, ಅಂದ್ರೆ ಒಂದು 100 ತೆಂಗಿನ ಗಿಡ ಮಾಡಿದೀನಿ.
ಹ್ಮ್ ಹ್ಮ್
ಎಳನೀರ್ದಂತೂ ರೀ ಬಂಪರ್, ಅದು ನಮ್ಗೆ ಭಾಳ ಇದನ್ನ ಕೊಡ್ತದೆ.
ಹ್ಮ್ ಹ್ಮ್ ಈಗ ಎಳ್ನೀರ್ ರೇಟ್ ಇದೆ.
ಇನ್ನು ರೇಟ್ ಇದೆ, ಇನ್ನೂ ಬಂದಿಲ್ರಿ. ಈಗ ಬರ್ಬೋದು, ಇನ್ನು ಎಷ್ಟರೊಳಗೆ ಬರ್ಬೋದು.
ಹ್ಮ್ ಹ್ಮ್
ಆದ್ರೆ ನನಗೆ ಫಲವತ್ತತೆ ಮಾತ್ರ ಸಾಕಷ್ಟಿದೆ.
ಚೆನ್ನಾಗಿದೆ. ಎಷ್ಟು ವರ್ಷ ಆಯ್ತು ಸರ್ ಇದು ನೀವು ಹಾಕಿ?
ಇದು ಬರೀ 3 ವರ್ಷ ಆಯ್ತು, 3 ವರ್ಷ ಆಯ್ತು.
3 ವರ್ಷ. ಹಾ ಹಾ
ಇದು ಸ್ವಲ್ಪ 4-5 ವರ್ಷ ಆಯ್ತ್ರಿ.
ಹ್ಮ್
ಆದ್ರೆ ಈಗೆಲ್ಲ ನಮ್ಮ ಏನು ಎಳನೀರ್ದು ಐತಲ್ರಿ, ಅದು ಸುಮಾರು ಒಂದು 2-3 ವರ್ಷ ಆಯ್ತು.
ಹ್ಮ್ ಎಲ್ಲಾನು ಡ್ರಿಪ್ ಮಾಡಿದೀರಾ ಸರ್?
ಡ್ರಿಪ್ ಮಾಡಿದ್ದೇನ್ರಿ.
ಹ್ಮ್
ಆಮೇಲೆ ನೀರು ಹಾಸ್ತೇನೆ ಒಂದೊಂದ್ ಸಲ, ಯಾಕಂದ್ರೆ ಕಾವಲಿ ಮುಖಾಂತರ ಸ್ವಲ್ಪ ನೆಲ ಇದಾಗ್ಲಿ ಅಂತ ತಿಳ್ಕೊಂಡ್ರಿ ಅದನ್ನ ಮಾಡಿದ್ದೇನೆ.
ಹ್ಮ್ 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 ಮಾವು ಎಷ್ಟು ಹಾಕಿದಿರಿ ಸರ್?
ಒಂದು 100 ಮಾವಿನ ಗಿಡ ಅದಾವ್ರಿ.
ಯಾವ ವೆರೈಟಿ?
ಚಲೋ ಅದ ರೀ, ತಳಿ ಚಲೋ ಅದ ರೀ.
ಚೆನ್ನಾಗಿದೆ, ಸ್ವೀಟ್ ಇದೆ.
ಸ್ವೀಟ್ ಇದೆ.
ಸೊ ಇದು ಒಂದ್ ಬೆಳೆ ತೆಗ್ದಿದ್ದೀರಾ ಸರ್ ಮಾವು, ಇಲ್ಲ ಈ ಸಲ ಬರ್ಬ?
ಈಗ ಅವರು ಮೊದಲನೇ ಸಲ ಏನ್ ಹೇಳಿದ್ರಿ, ನೀವು ಮೊದಲನೇ ಸಲ ಅದನ್ನ ತಳಿ ಹಿಡಿಬ್ಯಾಡ್ರಿ, ಅದನ್ನೆಲ್ಲ ಅವನ್ನೆಲ್ಲ ತೆಗೆದು ಬಿಡ್ಬೇಕು.
ಹ್ಮ್ ಹಾ ಹಾ ಹ್ಮ್
ಆ ಎರಡನೇ ಸಲನು ಅವ ತೆಗೀರಿ ಅಂತ ಹೇಳಿದ್ರು, ಆದ್ರ ನಾ ಹಿಡ್ದೆ.
ಹ್ಮ್
ಆದ್ರೆ ನಾನು ಅದನ್ನ ಇದನ್ನ ಮಾಡ್ಲಿಲ್ರಿ, ಏನು ಮಾರ್ಕೆಟ್ ಕಳ್ಸಲಿಲ್ಲ, ನಾನು ಮಂದಿ ಕೊಟ್ಟೆ.
ಹ್ಮ್ ಮನೆ ಸ್ನೇಹಿತರು ಪರಿಚಯ.
ಮಣಿಗೆಲ್ಲ ನಾನು ಎಲ್ಲ ಬಾಂಬೆ, ಈ ಕಡೆ ಬೆಂಗಳೂರು, ನಮ್ಮೆಲ್ಲ ಫ್ರೆಂಡ್ಸು ಅವ್ರವ್ರ ಮನೆ ಮನೆಗೆ ನಾನು ಬುಟ್ಟಿ ತುಂಬಿ ತುಂಬಿ ಕಳಿಸಿಬಿಟ್ಟೆ.
ಹ್ಮ್
ಭಾಳ ಎಂಜಾಯ್ ಆಯ್ತು.
ನೋಡಿ ಆಲ್ರೆಡಿ ಈಗ ಈಗ ಶುರು ಆಗಿದೆ ಇದು.
ಹಾ, ಶುರು ಆಗ್ಯದ ರೀ.
ಚಿಗುರು ಚಿಗುರು ಶುರು ಆಗಿದೆ.
ಹಾ ಹಾ, ಅಲ್ಲೇ ಆಗ್ಯದ ರೀ, ಅಲ್ಲೇ ಆಗ್ಯದ.
ಸಪೋಟ ಎಷ್ಟು ಹಾಕಿದಿರಿ?
ಚಿಕ್ಕು ನನಗನ್ನಿಸ್ತಾ ಇದೆ ಸುಮಾರು 50 ಗಿಡ.
50. ಹ್ಮ್.
ಹಾ, ಆಮೇಲೆ ಇದೆಲ್ಲ ರಾಮಫಳ ಅದ ನೋಡ್ರಿ. ಹಾ, ರಾಮಫಳ ನಡು ನೋಡು.
ಇದೆಲ್ಲ ರಾಮಫಲ.
ನಾನು ಏನ್ ಮಾಡಿದ್ದೀನಿ ಅಂದ್ರೆ ಮಲ್ಟಿಪಲ್ ಅಂದ್ರೆ ಒಂದು ಕ್ರಾಪ್ ಹೋದ್ರ ಇನ್ನೊಂದು ಸಿಗಬೇಕು.
ಹಾ, ಇನ್ನೊಂದು ಕ್ರಾಪ್ ಬರ್ಬೇಕು.
ಈಗ ನೋಡ್ರಿ, ಸುಮ್ಮನೆ ಇದನ್ನ ನಾನು ಮೆಣಸಿನ ಗಿಡ ಮಾಡಿದೆ ನಾನು.
ಮೆಣಸು. ಹ್ಮ್.
ಮೆಣಸಿನ ಗಿಡ ನನಗೀಗ ಅಂದ್ರೆ ನನಗೆ ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆ ಇಲ್ಲ, ನನಗೆ ಅಷ್ಟು ಮೆಣಸಿನಕಾಯಿ ಸಿಗ್ತಾ ಇದೆ.
ಇಲ್ಲೇ ಸಿಗತ್ತೆ. ಹ್ಮ್
ಆಮೇಲೆ ಒಳಗೆ ಟೊಮೆಟೊ ಇದೆ, ಆಮೇಲೆ ಬದನಿ ಗಿಡ ಇದೆ, ಆಮೇಲೆ ಮತ್ತು ಅವ್ರಿಕಾಯಿ ಅಂತ ತಿಳ್ಕೊಂಡು ಅದು ಬೆಳಿತೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಅದು ಕೂಡ ನನಗೆ ತೃಪ್ತಿ ಕೊಟ್ಟದ್ರಿ.
ಪಪ್ಪಾಯಿ ಎಷ್ಟು ಹಾಕಿದ್ದೀರಿ
ಪಪ್ಪಾಯಿ ನನಗೆ ಅನಿಸ್ತದ್ರಿ ಸುಮಾರು ಒಂದು 50 ಅದಾವ್ರಿ.
ಸರ್? ಈಗ ನಿಮ್ಗೆ ತೋಟದಲ್ಲಿ ವಾರ್ಷಿಕ ಏನ್ ಆದಾಯ ಸಿಗ್ತಾ ಇದೆ ನಿಮ್ಗೆ?
ನನಗೆ ಈಗ ಈ ನೋಡ್ರಿ, ಹೋದ ಸಲ ನನಗೆ ಒಂದು 3 ಲಕ್ಷ ರೂಪಾಯಿ ಸಿಕ್ಕಿತ್ತು.
ಹ್ಮ್.
ಈಗ ನನಗೆ ಅನಿಸ್ತದೆ ಸುಮಾರು ನನಗೆ 5 ಲಕ್ಷ ರೀ ನಾನು ಸಿಗ್ತದ್ರಿ.
ಸಿಗತ್ತೆ.
ಯಾಕಂದ್ರೆ ಕಬ್ಬು ಚಲೋ ಭಾಳ ಬಂದದ್ರಿ, ಅದು ನನಗೆ ತೃಪ್ತಿ ಕೊಟ್ಟದ.
ಹ್ಮ್.
ಯಾಕಂದ್ರೆ ನಾನು ಸ್ವತಃನ ಸಲಿಕೆ ತಗೊಂಡು ನೀರು ಹಾಸಿದ್ದೇನೆ.
ಕಬ್ಬು. ಸೊ ಮಾವು ಎಲ್ಲ ಒಂದೇ ವೆರೈಟಿನಾ ಸರ್ ಇದು?
ಸಾಮಾನ್ಯ ಒಂದ ಇದೆ ರೀ, ಒಂದ ಇದೆ.
ಸರಿ.
ಇದೆಲ್ಲ ಟೊಮೆಟೊ ಹಾಕಿದ್ದೆ ರೀ.
ಹ್ಮ್
ಆಮೇಲೆ ಶೇಂಗಾ ಹಾಕಿದ್ದೆ ರೀ ಇಲ್ಲಿ ಒಳಗೆ. ಹಾ, ಯಾಕೆ ನನಗೆ ಭಾಳ ಜನ ಹೇಳಿದ್ರು, ಇಲ್ಲ ನೀವು ಈ ರೀತಿ ಮಾಡೋದ್ರಿಂದ ಬೆಳೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಹೇಳಿದೆ ಬೆಳೆ ಬರಲಿ ಬರದೇ ಇರಲಿ, ಪ್ರಯೋಗ ಮಾಡೋಣ.
ಹ್ಮ್ ಹ್ಮ್.
ಪ್ರಯೋಗ ಮಾಡಿದೆ, ಆ ಪ್ರಯೋಗ ನನಗೆ ಫಲ ಕೊಟ್ಟಿದೆ.
ಸಾಹಿತ್ಯ ಕ್ಷೇತ್ರದಲ್ಲಿದ್ದವರು, ಬರವಣಿಗೆ ಕ್ಷೇತ್ರದಲ್ಲಿದ್ದವರು ಕೃಷಿ ಕಡೆಗೆ ಯಾಕೆ ಅಷ್ಟೊಂದು ಆಸಕ್ತಿ? ಹ್ಮ್
ನಮ್ಮ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರೂ ಕೂಡ ಕೃಷಿ ಮಾಡಿದವರು. ನಮ್ಮ ಮೈಯೊಳಗಿರೋ ರಕ್ತ ಎಲ್ಲ ಕೃಷಿನ, ತಿಳಿದಿಲ್ರಿ.
ಹ್ಮ್.
ಆ ಒಂದು ದೃಷ್ಟಿ ಇಟ್ಕೊಂಡು ನಾ ಹೇಳಿದೆ, ನನಗೆ ಸಮಾಜ ಭಾಳ ಕೊಟ್ಟದ, ಆದ್ರೆ ನಾನು ಸಮಾಜಕ್ಕೆ ಏನು ಕೊಡಬೇಕು? ಹಾಗೆ ನಾನು ಬರದೆ ಓದಿದೆ, ಆಮೇಲೆ ಸಾಕಷ್ಟು ಪಗಾರವನ್ನು ತಗೊಂಡೆ. ಆದ್ರೆ ಈ ಸಮಾಜಕ್ಕೆ ನಾ ಏನು ಕೊಡಬೇಕು ಅಂತ ತಿಳ್ಕೊಂಡು ನನ್ನೊಳಗೆ ನಾನು ಚಿಂತನೆ ಮಾಡಿದಾಗ, ಇಲ್ಲ ನಾನೇನು ಮಾಡ್ಬೇಕಂದ್ರೆ agriculture ಗೆ ಹೋಗ್ಬೇಕು, ಕೃಷಿಗೆ ಏನಾದರೂ ಕೊಡಬೇಕು ಅಂತ ತಿಳ್ಕೊಂಡು ಮಾಡಿದೆ. ಆದ್ರೆ ನನಗದು ಯಶಸ್ಸು ಸಿಕ್ತು ಅಂತ ತಿಳ್ಕೊಂಡು ಹೇಳ್ತಾ ಇದ್ದೆ.
ಇವತ್ತಿನ ದಿನದಲ್ಲಿ ಬರಗಾಲ ಸಿಕ್ಕಾಪಟ್ಟೆ ಇದೆ, ಬೆಳೆದಿರುವಂತ ಬೆಳೆ ಕೈಗೆ ಸಿಕ್ಕಿಲ್ಲ, ಬೆಳೆ ಹಾಳಾಗಿದೆ. ಆದ್ರೆ ಸರ್ಕಾರಗಳು ಯಾವುದು ಕೂಡ ಇದ್ರ ಬಗ್ಗೆ ಅಷ್ಟು ಗಮನ ಹರಿಸ್ತಾ ಇಲ್ಲ.
ಹ್ಮ್
ನೀವೊಬ್ರು ಚಿಂತಕರಾಗಿ, ನೀವೊಬ್ರು ರೈತ ಹೋರಾಟ ಸಮಿತಿಲಿ ಇದ್ದವರಾಗಿ, ನೀವೊಬ್ರು ಜಾಗೃತ ವೇದಿಕೆ ಹೋರಾಟ ಸಮಿತಿಲಿ ಇದ್ದವರಾಗಿ, ಪ್ರಜ್ಞಾವಂತ ನಾಗರಿಕನಾಗಿ ಏನ್ ಹೇಳ್ತೀರಿ?
ಹ್ಮ್ ಹ್ಮ್ ಜಗತ್ತಿಗೆ ಅನ್ನವನ್ನು ಕೊಡ್ತಕ್ಕಂಥವನೇ ರೈತ. ರೈತ ಬದುಕಿದ್ರನ ಎಲ್ಲ ಬದುಕೋದು. ಈ ಅಡ್ಮಿನಿಸ್ಟ್ರೇಟರ್ ಏನ್ ನಾವು ಆಡಳಿತ ಇದೆಯಲ್ಲ, ಇದೆಲ್ಲವೂ ಕೂಡ ರೈತನ ಮೇಲಿನ ಅವಲಂಬನೆ ಇದೆ. ಆದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ ರೈತನೇ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದ್ದಾನೆ. ಈಗ ಬಹಳಷ್ಟು ಸಾಮಾನ್ಯವಾಗಿ ನೋಡ್ರಿ ನೀವು, ನಾವು ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಮತ್ತೊಬ್ಬರು ಬೆಲೆ ಮಾಡ್ತಾರೆ.
ಹ್ಮ್
ಆದ್ರೆ ಉಳಿದವ್ರು ತಮ್ಮ ತಮ್ಮ ಬೆಳೆಗಳನ್ನ ತಾವೇ ಬೆಲೆ ನಿರ್ಧಾರ ಮಾಡ್ತಾರೆ. ಇವತ್ತೆಲ್ಲನೂ ಈಗ ಆ ಗ್ಯಾರಂಟಿ ಈ ಗ್ಯಾರಂಟಿ ಅದು ಕೊಡ್ತಾ ಇದ್ದಾರೆ. ಆದ್ರೆ ನನ್ನ ದೃಷ್ಟಿಯೊಳಗ ರೈತನಿಗೆ ನೀವು ಏನಾದ್ರೂ ಕೊಡ್ರಿ.
ಹ್ಮ್
ಯಾಕಂದ್ರೆ ಒಂದು 60 ಪ್ರತಿಶತ ರೈತರಿದ್ದೇವೆ ನಾವು.
ಹ್ಮ್.
ಆದ್ರೆ ಅವರನ್ನು ನಾವು ಇವತ್ತ ನಿರ್ಲಕ್ಷ್ಯ ಮಾಡ್ತಾ ಇದ್ದೇವೆ. ಅದಕ್ಕೆ ಸರ್ಕಾರ ನನ್ನ ದೃಷ್ಟಿಯೊಳಗ ಅವ್ರಿಗೆ ಹೆಚ್ಚಿನ ಅನುಕೂಲತೆಗಳನ್ನು ಕಲ್ಪಿಸಿಕೊಡಬೇಕು ಹಾಗೆ ಅಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ತಮ್ಮ ಮುಖಾಂತರವಾಗಿ ಕೇಳ್ಕೊಳ್ಳಿಕ್ಕೆ ಮಾಡ್ತಾ ಇದ್ದೆ.
ಇದೆಲ್ಲ ಅವರೇ ಅಲ್ಲ ಸರ್?
ಅವರೇಕಾಯಿ ಸುಮಾರು ಒಂದು ಇಲ್ಲ, ನಾನು ಇದನ್ನ ಮಾರ್ಕೆಟ್ಗೂ ಕಳಿಸಿದ್ದೇನೆ.
ಇದೆಲ್ಲ ಅವರೇ. ಸೊ ಮನೆಗೆ ಆಗೋಷ್ಟು ಬೆಳ್ಕೊಂಡಿದೆ. ಮಾರಾಟ ಮಾಡ್ತೀರಿ? ಹಾ ಹಾ ಹಾ.
ಒಂದು ಅರ್ಧ ಕ್ವಿಂಟಲ್ಗಿಂತ ಹೆಚ್ಚು ನಾನು ಇದನ್ನ ಮಾಡಿದ್ದೇನೆ, ಕಳಿಸಿದ್ದೇನೆ.
ಓಕೆ, ಅವರೆಕಾಯಿ.
ಹಾ
ಸೊ ಇದೆಲ್ಲ ಈಗ ಫ್ಲಾರಿಂಗ್ ಸ್ಟಾರ್ಟ್ ಆಗಿದೆ ಮ್ಯಾಂಗೋ.
ಆಗ್ಯದ ರೀ.
ಪ್ರತಿ ವರ್ಷ ಕಬ್ಬು ಬೆಳಿತೀರಾ?
ಇಲ್ಲ ಇಲ್ಲ ಇಲ್ಲ. ಈಗ ಏನ್ ಮಾಡ್ತೇನೆ ರೀ, ಮೊದಲು ಒಂದ್ ಸಲ ಕಬ್ಬು ಬೆಳಿತೇನೆ ರೀ, ಒಂದು ಅಥವಾ ಎರಡು ಪೀಕ್ ನಾ ತೆಗಿತೇನೆ ರೀ.
ಹ್ಮ್ ಹ್ಮ್
ತೆಗೆದ ಮೇಲೆ ನಾ ಏನ್ ಮಾಡ್ತಾ ಇದ್ದೇನೆ ಅಂದ್ರೆ, ನೀವು ಒಂದೇ ಬೆಳೆ ಬೆಳೆದ್ರಿ ಅಂದ್ರೆ ಅದು ಫಲ ಹೆಚ್ಚು ಕೊಡೋದಿಲ್ಲ.
ಹ್ಮ್ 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 ಹ್ಮ್.
ಅದಕ್ಕೆ ಏನ್ ಮಾಡ್ಬೇಕಂದ್ರ ಮಾಡ್ಬೇಕು.
ರೊಟೇಷನ್ ಮಾಡ್ತಾ ಇರ್ಬೇಕು.
ಆಮೇಲೆ ನುಗ್ಗಿಕಾಯಿನೂ ಹಾಕಿದೇನೆ ರೀ.
ಹ್ಮ್
ಸುಮಾರು ನನಗನ್ನಿಸ್ತಾ ಇದೆ ಒಂದು 20 ನುಗ್ಗಿ ಇವು ಅದಾವ್ರಿ.
ಹ್ಮ್
ಆ ಗಿಡಗಳನ್ನ ಹಾಕಿದ್ದೇನೆ.
ಹ್ಮ್. ಎಲ್ಲಿವರೆಗೂ ಸರ್ ನಿಮ್ದು ಲ್ಯಾಂಡ್?
ಇದೇನು ಒಡ್ಡು ಕಾಣಿಸ್ತದಲ್ರಿ, ಅಲ್ಲಿ ತನಕ ಇದೆ.
ಹಾ
ಆಮೇಲೆ ಅಲ್ಲಿ ಬಾವಿ ತೆಗೆದಿದ್ದೇನೆ ರೀ.
ಹಾ.
ಆ ಬಾವಿಗೆ ಸುಮಾರು ನಾನು ಒಂದು 15 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ. ಆಳುವ ಕೃಷಿ ಅಲ್ರಿ, ಬಾವಿ ಒಳಗ ನೆಲದೊಳಗ ಅಗದಿದ್ದೇನೆ ರೀ.
ಕೃಷಿ ಹೊಂಡ. ಹಾ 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 ಹಾ.
ಸುಮಾರು ಅದು 80 ಫೀಟ್ ಇದೆ, 80 ಫೀಟು.
ಹೋ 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 ಹೋ. ಹಾ ಹಾ
ಅದು ಹಳ್ಳದೊಳಗೆ ರೀ. ಆಮೇಲೆ ರೌಂಡ್ 40 by 40.
ಹಾ ಹಾ ಹಾ.
ಆಮೇಲೆ ಅಂಥವು 2 ಬಾವಿ ತೆಗೆದಿದ್ದೇನೆ.
ಹ್ಮ್
ನಾನು ಇವತ್ತು ವ್ಯಯ ಮಾಡಿದ್ದು ಭಾಳಷ್ಟು, ನಿಮ್ಗೆ ಹೇಳೋದು ಕ್ರೋರ್ಸ್ ಟುಗೆದರ್ ಒಂದು ಅರ್ಥದೊಳಗೆ.
ಹ್ಮ್ ಹ್ಮ್.
ಆದ್ರೆ ತಿರುಗಿ ಇನ್ನೂ ಅಷ್ಟು ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಬರ್ಬೋದು, ನಾವು ಆಶಾವಾದಿ ಆಗಿರ್ಬೇಕಷ್ಟೇ. ನನಗನ್ನಿಸ್ತಾ ಐತೆ ಬರ್ತದೆ.
ಬರುತ್ತೆ.
ಆಮೇಲೆ ಇನ್ನೊಂದು ಏನದ ಅಂದ್ರೆ, ಇವು ಆ ಬೇವು, ಇದು ಬೇವು ಸುಮಾರು ಬೇವು ಒಂದು 100 ಅದಾವ್ರಿ, 100 ಬೇವು.
ಬೇವು ಬೇವು 100 ಬೇವು. ಸೊ ಕಬ್ಬು ಇಲ್ಲಿ ಎಷ್ಟು ಎಕರೆಗೆ ಹಾಕಿದಿರಿ?
ಇಲ್ಲಿ ನನಗನ್ನಿಸ್ತಾ ಇದ್ರಿ 3.5-4 ಎಕರೆ ಹಾಕತ್ತದ್ರಿ ಟೋಟಲ್ ಎಲ್ಲ ಹಿಡ್ಕೊಂಡ್ರಿ.
ಇಡ್ಲಿ 3.5-4 ಎಕರೆ ಕಬ್ಬು ಹಾಕಿದೀರಾ.
4 ಎಕರೆ. 4 ಎಕರೆ ಅಂದ್ರೆ ಸುಮಾರು ನನಗೆ ಒಂದು 4 ಲಕ್ಷ ಒಂದು ಸಿಗ್ಬೋದು ಅಂದಾಜು.
ಎಕರೆಗೆ 1 ಲಕ್ಷ. ಹ್ಮ್ ಹ್ಮ್. ಬದುಗಳಲ್ಲೆಲ್ಲ ಟೀಕ್ ಹಾಕಿದೀರಾ, ಎಷ್ಟ್ ಹಾಕಿದಿರಿ?
ಹೌದು, ಸುಮಾರು ಒಂದು 60 ಟೀಕ್ ಅದಾವ್ರಿ ಈಗ.
ಹ್ಮ್.
ಅದು ನನಗನ್ನಿಸ್ತಾ ಇದೆ, ನನಗದು ಆರ್ಥಿಕವಾಗಿ ನನ್ನನ್ನು ಗಟ್ಟಿ ಮಾಡುತ್ತೆ.
ಬಹಳ ಗಟ್ಟಿ ಮಾಡುತ್ತೆ. ಎಷ್ಟು ವರ್ಷ ಆಗಿದೆ ಈಗ ಹಾಕಿ?
ಇದು ಸುಮಾರು 5-6 ವರ್ಷ ಮೇಲೆ ಆಯಿತು. 10 ವರ್ಷ ಆದ್ರೆ ನನಗೆ ಸುಮಾರು ಒಂದು 10 ಲಕ್ಷ ರೂಪಾಯಿ ಈಸಿಲಿ
ಆದಾಯ ಸಿಗುತ್ತೆ. ಒಂದು ಇನ್ಶೂರೆನ್ಸ್ ಇದ್ದಂಗೆ.
ಇನ್ಶೂರೆನ್ಸ್.
ಯಾವಾಗ್ಲೂ ಅಷ್ಟೇ ಅರಣ್ಯ ಕೃಷಿ ಇದೆಯಲ್ಲ, ರೈತರಿಗೆ ಒಂದು ಇನ್ಶೂರೆನ್ಸ್ ಇದ್ದಂಗೆ ಅದು ಯಾವಾಗ್ಲೂ. ಸೊ ಈ ಮಾವೆಲ್ಲ ರೀಸೆಂಟ್ ಆಗಿ ಹಾಕಿರೋದಾ?
ಇದು ಸ್ವಲ್ಪ ಅಂದ್ರೆ ಇದು ಜಾಗ ಖಾಲಿ ಇತ್ರಿ ಇದು, ಅದಕ್ಕೆ ಸ್ವಲ್ಪ ಬೇಡ ಬೇಡ ಮತ್ತು ಅಲ್ಲಿನೂ ಅವ ಬೆಳಿಲಿ ಅಂತ ತಿಳ್ಕೊಂಡು ಅವನ್ನ ಇದನ್ನ ಲಿಂಬು
ಹ್ಮ್ ಹ್ಮ್. ಇಲ್ಲೆಲ್ಲ ಇಲ್ಲಿ ಇವಾಗ ಲೆಮನ್ ನಿಂಬು ಹಾಕಿದೀರಾ. ನಿಂಬು ಅದ್ ದೊಡ್ಡದಾದ್ಮೇಲೆ ಅದ್ರಿಂದನೂ ಒಂದಷ್ಟು ಆದಾಯ ಆಗತ್ತೆ.
ಆದಾಯ. ಈಗ ನನಗೆ ಅನಿಸಿದ ಮಟ್ಟಿಗೆ ರೀ ಮೇಡಮ್ ಅವ್ರ, ನನ್ನ ಒಂದು 10 ಲಿಂಬು ಅದಾವ್ರಿ.
ಹ್ಮ್
ಈಗ ನಾವು ಮನೆಗೆ ಸಾಕಾಗಿ ನಾವೆಲ್ಲ ಕಡೆಗೂ ಕಳಿಸ್ಕೊಡ್ತೀವಿ ರೀ.
ಹ್ಮ್ ಹ್ಮ್
ಲಿಂಬು ಸಾಕಷ್ಟು ನಮ್ಗೆ ಸಿಗ್ತಾ ಇವೆ.
ಹ್ಮ್ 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 ಸೊ ಈಗ ನಿಮ್ಗೆ ಒಂದು ಮಾವಿ ಸಲಿ ಬಂದು ತೆಂಗೊಂದ್ ಆಗ್ಬಿಟ್ರೆ ಒಳ್ಳೆ ಆದಾಯ ಬರುತ್ತೆ.
ನನಗ ಈ ಮಾವು, ಆಮೇಲೆ ತೆಂಗು, ಆಮೇಲೆ ಉಳಿದ ಹಣ್ಣು ಹಂಪಲುಗಳು ಏನದಾವಲ್ರಿ, ಇದು ನನಗೆ ದೈನಂದಿನವಾಗಿ ನನಗೆ ರೊಕ್ಕ ಕೊಡ್ತಾ ಇದೆ. ಆದ್ರ ಕಬ್ಬು ಮತ್ತು ಇದ್ರ ಇದಾವಲ್ರಿ, ವರ್ಷಕ್ಕೊಂದ್ಸಲ ಒಂದ್ ದೊಡ್ಡ ಅಮೌಂಟ್ ನನಗೆ ಸಿಗ್ತಾ ಇದೆ, ಬಲ್ಕ್ ಅಮೌಂಟ್ ಸಿಗ್ತಾ ಇದೆ.
ಬಲ್ಕ್ ಅಮೌಂಟ್. ಹ್ಮ್ ಹ್ಮ್ ಹ್ಮ್. ಸೊ ಈಗ ರೈತರಿಗೆ ಈ ರೀತಿ ಯಾರಾದ್ರೂ ಕೃಷಿ ಮಾಡ್ಬೇಕು ಅಥವಾ ಇನ್ನೇನೋ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆರ್ಥಿಕವಾಗಿ ಬಹಳಷ್ಟು ಗಟ್ಟಿ ಇರೋರು ಸಂಖ್ಯೆ ಬಹಳ ಕಡಿಮೆ. ಆಗ ಏನ್ ಮಾಡಬಹುದು ಅಂತ ಅನ್ಸುತ್ತೆ ನಿಮ್ಗೆ?
ಬ್ಯಾಂಕ್ದಿಂದ ಕಡಿಮೆ ಬಡ್ಡಿ ದರದೊಳಗ ಸ್ವಲ್ಪ ಹಣ ತಗೊಂಡು ಸ್ವಲ್ಪ ಸ್ವಲ್ಪ, ಒಮ್ಮೆಲೆ ಬಲ್ಕ್ ತಗೋಬೇಡ್ರಿ, ಸ್ವಲ್ಪ ಸ್ವಲ್ಪ ತಗೊಂಡು ನಿಮ್ಗೆ 10 ಗುಂಟ 20 ಗುಂಟ ಆ ರೀತಿ ನೀವು ಕೃಷಿ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನಾಗ್ತದ ರೀ, ಈ ಕಡೆ ಬೆಳೆ ಬರಾಕ್ ಚಲೋ ಆಗ್ತದ, ಮುಂದೆ ನಿಮ್ಗೆ ಮತ್ತೊಂದು ಬೆಳೆ ಮಾಡಾಕ ಆಧಾರ ಸಿಗ್ತಾ ಇದೆ.
ಹ್ಮ್ ಹ್ಮ್
ಇಲ್ಲದಿದ್ರೆ ಒಮ್ಮೆಲೆ ನೀವು ಒಂದು 4 ಎಕರೆನೋ 5 ಎಕರೆನೋ ನೀವು ಮಾಡಿದ್ರಿ ಅಂದ್ರ ನೀವು ಅದ್ರೊಳಗೆ ಲಾಸ್ ಆಗೋದು ಬಹಳಷ್ಟು ಇರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನಮಗೇನದ ಅಂದ್ರಿ, ಈ ಹವಾಮಾನ ವೈಪರೀತ್ಯ ಏನಿರ್ತದಲ್ರಿ, ಅದ್ರೊಳಗ ರೈತ ನುಗ್ಗಾಗಿ ಬಿಡ್ತಾನ್ರಿ.
ಹ್ಮ್ ಹ್ಮ್
ಅದಕ್ಕೆ ಹವಾಮಾನಕ್ಕೆ ಅನುಗುಣವಾಗಿ ನಮ್ಗೆ ಏನ್ ಬೇಕೋ ಅದನ್ನ ಬೆಳಿಲಿಕ್ಕೆ ನೀವು ಸ್ವಲ್ಪ ಸ್ವಲ್ಪ ಮಾಡ್ರಿ, ಅಂದ್ರೆ ಒಮ್ಮೆಲೆ ಭಾಳ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ನಾನು ಇಲ್ಲಿ ತನಕ ಮಾರ್ಕೆಟ್ ಕೊಡ್ತಾ ಇಲ್ಲ, ಮಂದಿಗೆ ಕೊಡ್ತಾ ಇದ್ದೇನೆ.
ಹ್ಮ್
ಜಾಸ್ತಿ
ಸಮಾಜದ ಈಗ ಯಾರೇ ಬರ್ತಾರ್ರಿ?
ಊರಿಗೆ ಹೋಗ್ತಿರ್ತೇವ್ರಿ.
ಹ್ಮ್.
ಬ್ರೆಡ್ ಹಣ್ಣು ಒಯ್ಯೋಕ್ಕಿಂತ ನಮ್ಮಲ್ಲೇ ಆರ್ಗ್ಯಾನಿಕ್
<laughs>
ಬೆಳೆದಿದ್ದನ್ ತಗೊಂಡ್ ಹೋಗೋದು.
ಬೆಳೆದಿದ್ದನ್ನ ತಗೊಂಡೋಗಿ ಕೊಡಿ.
ಈಗ ಡಾಕ್ಟರ್ಸ್ ರೀ,
ಕರಿಬೇವು, ನಿಂಬೆ ಹಣ್ಣು, ಆಮೇಲೆ
ಹಾ. ಹ್ಮ್.
ಮೆತ್ತೆ.
ಪಪ್ಪಾಯಿ ಇದೆ ರೀ, ಪಪ್ಪಾಯಿ, ಪೇರ್ಲ ಹಣ್ಣು, ಸೀತಾಫಲ ಹಣ್ಣು, ಚಿಕ್ಕು, ಇದನ್ನೆಲ್ಲ ಒಳ್ಳೆಯದು.
ಹಾ, ಆರೋಗ್ಯಕ್ಕೂ ಒಳ್ಳೇದು.
ಈಗ ನೋಡ್ರಿ ಮೇಡಮ್ ಅವರ ಪಪ್ಪಾಯಿ, ಈಗ ನೀವು ಬೆಂಗಳೂರು ಬೆಳಗಾವದೊಳಗ ನಾವು ಒಂದು 100 ರೂಪಾಯಿಗೆ ತಗೋತೀವ್ರಿ.
ಕೆಜಿ.
ಈಗ ನಮ್ಮಲ್ಲಿ 5 ರೂಪಾಯಿ 10 ರೂಪಾಯಿಗೆ ಮತ್ತು ನಮ್ಮಲ್ಲಿ ವೇಸ್ಟ್ ಬೀಳ್ತಿರ್ತಾವ್ರಿ ಅವು.
ಹ್ಮ್.
ಆಮೇಲೆ ಬಿದ್ರೂ ಕೂಡ ನಾವೇನಂತೀವಿ ಅಂದ್ರೆ ಅವು ಪಕ್ಷಿಗಳು ತಿರ್ಲಿ, ಅವ ಥರ ಆಹಾರ.
ತಿನ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನವಿಲುಗಳು ಭಾಳ ಬರ್ತಾವ್ರಿ ಮೇಡಮ್ ಅವರು,
ಹಾ ಹಾ
ಅಲ್ಲಿ ಒಂದು ಹೂವಿನ ಗಿಡ ಇದೆ ರೀ, ನಾವು ರಾತ್ರಾಣಿ ಅಂತೇವ್ರಿ.
ಹಾ. ಹ್ಮ್ ಹ್ಮ್.
ತುಂಬಾ ವಾಸನೆ ಅಂದ್ರೆ ತುಂಬಾ ವಾಸನೆ ರೀ.
ಸ್ಮೆಲ್ ಅದು.
ಮತ್ತದು ರಾತ್ರಿ ಅಷ್ಟ ಅರಳ್ತದ್ರಿ, ಬೆಳಿಗ್ಗೆ ಮತ್ತ್ ಸೂರ್ಯನ ಬಿಸಿಲಿಗೆ ಮುದ್ದೆ ಆಗ್ಬಿಡ್ತದ್ರಿ ಅದು.
ಹಾ. ಮುದ್ದು ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್.
ಆ ಬೀಜಗಳನ್ನ ತಿನ್ನಾಕ ಏನ್ ಎಷ್ಟೊಂದು ಹಕ್ಕಿಗಳು ಎಲ್ಲ.
<laughs> ಪಕ್ಷಿಗಳು.
ಎಂತ ಒಳ್ಳೆ ಎಕೋಸಿಸ್ಟಮ್ ಅಲ್ವಾ?
ಈ ಗುಬ್ಬಿರಿ
ಆಮೇಲೆ ನಾವು ಪಕ್ಷಿಧಾಮದಾಗ ಏನ್ ನೋಡ್ತೀವಲ್ರಿ, ಎಲ್ಲ ಬರ್ತಾವ.
ಅವೆಲ್ಲ ಇಲ್ಲಿರ್ತವೆ.
ನನಗ ಗುಬ್ಬಿ ಹೊರೈಟಿ ಒಂದ್ ಸುಮಾರು ಒಂದು 8-10 ಇರ್ಬೋದು ನೋಡ್ರಿ.
ಹೌದು,
ನಾವು ಗುಬ್ಬಿ ನೋಡಕ್ಕೆ ಸಿಗಲ್ಲ ಈಗ ಸಿಟಿಗಳಲ್ಲಿ.
ಇಷ್ಟ ಇಲ್ಲ, ಈ ಗುಬ್ಬಿ ಇಷ್ಟ ಅದಾವ್ರಿ, ಇಷ್ಟ ಇಷ್ಟು ಇಷ್ಟ ಅವು ಇಷ್ಟು ಇಷ್ಟೆಲ್ಲ ಕೂತಿರ್ತಾವ್ರಿ.
ಹ್ಮ್
ಆನಂದ ರೀ, ಅದನ್ನ ನೋಡಕ ಆನಂದ.
ಬಹಳ ಆನಂದ, ಬಹಳ ಆನಂದ.
ನಮ್ಮ ಈ ನಿವೃತ್ತ ಪ್ರಾಧ್ಯಾಪಕರಿಗೆ ಒಂದು ಮಾತು ಹೇಳ್ತೀನಿ, ನೀವು ಲ್ಯಾಂಡ್ ಭಾಳ ತಗೋಬೇಡ್ರಿ, 1 ಎಕರೆ ತಗೊಳ್ರಿ.
ಹ್ಮ್ ಹ್ಮ್
1 ಎಕರೆ ತಗೊಂಡು ಅಲ್ಲೊಂದು ಫಾರ್ಮ್ ಹೌಸ್ ಮಾಡ್ರಿ ಸಣ್ಣದು.
ಹ್ಮ್
ಆಮೇಲೆ ಸುತ್ತೆಲ್ಲ ಫೆನ್ಸ್ ಹಾಕಿ ಆ ಸುತ್ತ ಫೆನ್ಸ್ಕ್ಕೆಲ್ಲ ನೀವು ಬೇರೆ ಬೇರೆ ಗಿಡಗಳನ್ನ ನೆಡ್ರಿ. ಆಮೇಲೆ ಒಳಗೆ ನೀವು ಬೇಕಾದ ತೆಗೀರಿ.
ಹ್ಮ್
ಆಮೇಲೆ ನಿಮಗ ದಿವಸದ 24 ತಾಸದೊಳಗ ಸುಮಾರು 4-5 ತಾಸು ನೀವು ಅಲ್ಲಿ ಕಳೆದ್ರೆ ಅಂದ್ರೆ ನಿಮ್ ಜೀವನ ಸಾರ್ಥಕ ಆಗಿ.
ಹ್ಮ್.
ಇವತ್ತು ನಮ್ ಜೊತೆಗೆ ಸಾಹಿತಿಗಳು ಹಂಜಿ ಸರ್ ಇದ್ರು, ಅವರ ಶ್ರೀಮತಿ ಅವರಿದ್ದಾರೆ. ಅವರು ಕೂಡ ಅವ್ರಿಗೆ ಬಹಳಷ್ಟು ವಿಚಾರಗಳಲ್ಲಿ ಸಾಥ್ ಕೊಡ್ತಾ ಬಂದಿದ್ದಾರೆ. ಅವ್ರ ತೋಟ ನೋಡಿದ್ರಿ, ಒಂದು ರಿಟೈರ್ಡ್ ಲೈಫ್ ನ ಕಳಿಬೇಕು ಅಂತಂದ್ರೆ ಹೆಂಗೆ ಕಳಿಬಹುದು, ಕೃಷಿ ಮಾಡ್ಕೊಂಡು ಹೇಗ್ ಕಳಿಬಹುದು, ಪರಿಸರದ ವಾತಾವರಣದಲ್ಲಿ ಹೇಗ್ ಕಳಿಬಹುದು ಅನ್ನೋದನ್ನ ನೀವು ಇವತ್ತು ತಿಳ್ಕೊಂಡ್ರಿ. ಅವರು ಕೂಡ ಇವತ್ತು ಕೃಷಿಕರಾಗಿದ್ದಾರೆ, ಕೃಷಿ ಕುಟುಂಬದಿಂದ ಬಂದವರು. ಮಾತನಾಡ್ತೀನಿ ಸರ್, ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಒಂದು ನಿಜವಾಗ್ಲೂ ಒಂದ್ ಒಳ್ಳೆ ಸಾರ್ಥಕ ಸಂಚಿಕೆ ಅಂತ ನನಗನ್ಸುತ್ತೆ.
Thank you, <laughs> ಧನ್ಯವಾದಗಳು.
ಯಾಕೆ ಅಂದ್ರೆ ಒಂದು ತೋಟ ಮಾಡೋದು ಕೂಡ ಒಂದು ಕಲೆ, ಪೆನ್ಷನ್ ಬರೋ ಹಣನ ಹೇಗೆ ವ್ಯಯ ಮಾಡ್ಬೇಕು ಅಂತ ತಿಳ್ಕೊಳ್ಳೋದು ಕೂಡ ಒಂದು ಕಲೆ.
ಹೌದು.
ಸೊ ಆ ರೀತಿಯಾಗಿ ನಿವೃತ್ತರಾಗಿರುವಂತಹ ಅನೇಕ ಮಂದಿಗೆ ಈ ಸಂಚಿಕೆ ಬಹಳ ಹೆಲ್ಪ್ಫುಲ್ ಆಗುತ್ತೆ ಅಂತ ನನ್ಗೆ ಅನ್ನಿಸುತ್ತೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಿಜವಾಗಿಯೂ ಕೂಡ ನಾನು ವೃತ್ತಿಯೊಳಗಿದ್ದಾಗಿನಕ್ಕಿಂತಲೂ ನಿವೃತ್ತಿ ಆದ ಮೇಲೆ ಕೃಷಿಕನಾಗಿ, ಸಾಹಿತಿಯಾಗಿ, ಆಮೇಲೆ ಸಮಾಜದ ಎಲ್ಲ ಕ್ಷೇತ್ರದ ಜನರ ಒಡನಾಟದೊಂದಿಗೆ ನನ್ನ ಬದುಕನ್ನು ಬದುಕಿದ್ದೇನೆ. ಬಹುಶಃ ನನಗನ್ನಿಸ್ತಾ ಇದೆ, ನನ್ನಷ್ಟು ತೃಪ್ತಿಯನ್ನ ಪಡ್ಕೊಂಡಂಥವ್ರು ಪ್ರಾಧ್ಯಾಪಕರು ಬಹಳ ಕಡಿಮೆ ಜನ ಅಂತ ತಿಳ್ಕೊಂಡು ನಾನು ಭಾವಿಸ್ತಾ ಇದ್ದೇನೆ. ಆದ್ರೆ ನನ್ನ ಈ ಎಲ್ಲದಕ್ಕೂ ಕೂಡ ನನ್ನ ಗುರುಗಳು ಸಿದ್ದಪ್ರಭು ಸ್ವಾಮೀಜಿಯವರು ಇದ್ರು, ಅವರೆಲ್ಲರ ಅವರ ಆಶೀರ್ವಾದ ಜೊತೆಗೆ ನನ್ನ ಬದುಕಿನುದ್ದಕ್ಕೂ ನಮ್ಮ ಶ್ರೀಮತಿಯವರು ನಮ್ಗೆ ಸಾಥ್ ಕೊಟ್ಟರು, ನಮ್ಮ ಮಕ್ಕಳು ಅವರೆಲ್ಲರೂ, ನಮ್ಮ ಸೊಸೆಯರು ಅವರೆಲ್ಲರೂ ಕೂಡ ನಮಗೆ ಬಹಳಷ್ಟು ಒಂದು ರೀತಿ ಸಹಕಾರವನ್ನು ಮಾಡಿದರು. ಅದರಿಂದಾಗಿ ನನ್ನ ಈ 80 ವರ್ಷಗಳ ಕಾಲ ಅತ್ಯಂತ ಸಂತೋಷದಿಂದ ಸಂತೃಪ್ತಿಯಿಂದ ಬದುಕಿದ್ದೇನೆ ಅಂತ ತಿಳ್ಕೊಂಡು ನಾನು ತಮ್ಮ ಮುಖಾಂತರವಾಗಿ ಸಮಾಜಕ್ಕೆ ಹೇಳ ಬಯಸ್ತಾ ಇದ್ದೇನೆ. ಜೀವನದೊಳಗ ಭಾಗ್ಯ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಬಹುಶಃ ನನಗ ಅಂತ ಒಂದು ಸಂತೃಪ್ತಿ ಇದೆ. ಬಹುಶಃ ಸುತ್ತಲೂ ಕವಿದಿಯ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚುವನ, ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋನ ಅನ್ನೋ ರೀತಿ ಜೆ ಎಸ್ ಸಿದ್ದರುದ್ರಪ್ಪನವರ ಆ ಕಾವ್ಯ ನನಗೆ ನೆನಪಿಗೆ ಬರ್ತಾ ಇದೆ.
ಹ್ಮ್ ಹ್ಮ್
ನಿಜವಾಗಿ ನಾನು ಎಷ್ಟು ಧನ್ಯ ಅಂತ, ಚನ್ನವೀರ್ ಕಣವಿ ಅಂತ ಒಬ್ಬ ಮಹಾಕವಿ ನನ್ನ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿ ನನ್ನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆದಾಗ ನನ್ನ ಜೊತೆಗಿದ್ರು ಅಂತ ತಿಳ್ಕೊಂಡು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.
ಹ್ಮ್
ಜೊತೆಗೆ ನಮ್ಮ KLE ಸಂಸ್ಥೆಯ ಚೇರ್ಮನ್ರು ನಮ್ಮಿಬ್ಬರನ್ನ ರಥದೊಳಗೆ ಕೂಡ್ರಿಸಿ ಅವರು ಆ ರಥವನ್ನು ಎಳೆದಿರ್ತಕ್ಕಂಥದ್ದು ಬಹುಶಃ ಜೀವಮಾನದೊಳಗ ನಾನು ಬಹಳ ಧನ್ಯ ಅಂತ ತಿಳ್ಕೊಂಡು ಭಾವಿಸ್ತಾ ಇದ್ದೇನೆ.
ಜೊತೆಗೆ 50 ವರ್ಷಗಳ ದಾಂಪತ್ಯ ಜೀವನವನ್ನ ಕೂಡ ಇಬ್ರು ಮುಗಿಸಿದಿರಿ. ದೇವರು ನಿಮ್ಗೆ ಇನ್ನೂ ನಮ್ಮಂಥ ನೂರಾರು ಜನ ಇನ್ನು ಈಗ ಅಂಬೆಗಾಲು ಇಡ್ತಿರೋಂಥವ್ರಿಗೆ ನೂರಾರು ಜನಕ್ಕೆ ನಿಮ್ಮಿಂದ ಒಳ್ಳೆ ಆಶೀರ್ವಾದ ಸಿಗ್ಲಿ, ಒಳ್ಳೆಯ ಮಾರ್ಗದರ್ಶನ ಸಿಗ್ಲಿ. ದೇವ್ರು ನಿಮ್ಗೆ ಇನ್ನೂ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡುವಂತೆ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದ. ಕಡೆಯದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಯಾರು ಉಚ್ಛ್ರಾಯ ಸ್ಥಿತಿಯೊಳಗದಾರ, ಯಾರು ಬಹಳ ಶ್ರೀಮಂತರದಾರ, ಯಾರು ದೊಡ್ಡ ದೊಡ್ಡ ಅಂತಸ್ತಿನ ಮನೆಗಳನ್ನು ಕಟ್ಟಿಕೊಂಡಿರ್ತಾರೆ. ಅಲ್ಲಿ ಕಡೆಗೆ ಬಹಳಷ್ಟು ಜನ ಓಡ್ತಕ್ಕಂಥವ್ರು ಇರುವಾಗ ತಮ್ಮಂಥವ್ರು ಭೂಮಿಯ ಸಮೀಪಕ್ಕೆ ಬಂದ್ಕೊಂಡು ಆ ರೈತಾಪಿ ಮಕ್ಕಳನ್ನು ಗುಡಿಸಲದೊಳಗ ಆ ಎಮ್ಮಿ ದನಗಳನ್ನು ಕಾಯ್ತಕ್ಕಂಥವ್ರನ್ನ ತಾವು ಭೇಟಿ ಆಗ್ತಾ ಇದ್ದೀರಲ್ಲ, ಆ ಗುಡಿಸಲದೊಳಗಿರ್ತಕ್ಕಂಥ ಸುಖ ದುಃಖಗಳನ್ನ ಕಂಡುಕೊಂಡು ತಾವೇನು ಮಾತಾಡಿಸ್ತಾ ಇದ್ದೀರಲ್ಲ, ಇದು ನನಗನ್ನಿಸ್ತಾ ಇದೆ ರೈತರಿಗೆ ಒಂದು ರೀತಿಯ ಸಂಜೀವಿನಿ ಅಂತ ತಿಳ್ಕೊಂಡು ನಾನು ಭಾವಿಸ್ತಾ ಇದ್ದೇನೆ. ನಿಜವಾಗಿ ಕೂಡ ತಮಗ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್.
ನಮಸ್ಕಾರ.
ಅಮ್ಮ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ತಾವೆಲ್ಲ ಬಂದದ್ದು ಈ ರೀತಿ ಸಂದರ್ಶನ ಮಾಡ್ತಾ ಇರೋದು ಬಹಳ ಖುಷಿ ತಂದಿದೆ. ಎಲ್ಲೋ ದೂರದಲ್ಲಿ ಇರ್ತೇವಿ, ಯಾರು ನಮ್ಮನ್ನು ಗುರುತಿಸೋದಿಲ್ಲ, ರೈತರನ್ನ ಯಾರು ಗುರುತಿಸೋದಿಲ್ಲ. ಅಂಥದ್ರಲ್ಲಿ ನೀವು ರೈತರನ್ನ ಈ ಭೂಮಿ ಕೆಲಸವನ್ನ ನೋಡ್ಕೊಂಡು ಹುಡುಕ್ಯಾಡ್ಕೊಂಡು ಬಂದು ಈ ರೀತಿ ಸಂದರ್ಶನ ಮಾಡ್ತೀರಲ್ಲ, ನಿಮಗೆ ಪವರ್ ಟಿವಿಗೆ ಧನ್ಯವಾದಗಳು.
ನಮಗೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಯಾವಾಗ್ಲೂ ನಾವು ಸಿಟಿ ಬದುಕಿನ ಜಂಜಾಟದಲ್ಲಿ ಇರೋರ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮಂಥವ್ರ ಸಂಪರ್ಕ ಇಲ್ಲ ರೈತರ ಸಂಪರ್ಕ ಇದೆಲ್ಲ ಇದೆಯಲ್ಲ, ಮನ್ಸಿಗೆ ಖುಷಿ ಕೊಡುತ್ತೆ. ಮತ್ತೆ ಎಷ್ಟೋ ಬದುಕಿನ ಪಾಠಗಳನ್ನ ಕಲೀಲಿಕ್ಕೆ ಬಹಳ ಸಹಕಾರಿ ಆಗ್ತಾ ಇದೆ.
ಹೌದು.
ಎಲ್ಲಾ ರೀತಿಯ ಬದುಕನ್ನ ನಾವು ಬದುಕಬೇಕು, ಅದಕ್ಕೆ ನಾವು ತಯಾರಿರ್ಬೇಕು ಅನ್ನೋದು ಈ ಒಂದು ಕಾರ್ಯಕ್ರಮ ನನಗಂತೂ ನಿಜವಾಗ್ಲೂ ವೈಯಕ್ತಿಕವಾಗಿ ಸಾಕಷ್ಟು ಕಲ್ಸಿದೆ.
ಹೌದು.
ಧನ್ಯವಾದ ನಿಮ್ಮಿಬ್ರಿಗೂ.
ಧನ್ಯವಾದಗಳು, ಧನ್ಯವಾದಗಳು.
ಆಮೇಲೆ ಇನ್ನೊಂದು ಅತಿ ಮಹತ್ವದಂದ್ರಿ, ಬಹಳಷ್ಟು ಸಲ ನಮ್ಮ ಭಾರತೀಯರಿಗೆ ಏನಾಗ್ಬಿಟ್ಟದೆ ಅಂದ್ರೆ ಸ್ವಿಟ್ಜರ್ಲ್ಯಾಂಡು, ನಾರ್ವೆ ಆ ದೇಶಗಳು ಬಹಳಷ್ಟು ಅವರನ್ನ
ಹೊರದೇಶಗಳ
ಹೌದು,
ಅವ್ರಿಗೆ ಆಕರ್ಷಣೆ ಅಂತ ತಿಳ್ಕೊಂಡಾರ. ಆದ್ರೆ ನಿಜವಾಗಿ ನಾವು ಆ ನಾರ್ವೆಯನ್ನ, ಸ್ವಿಟ್ಜರ್ಲ್ಯಾಂಡನ್ನ ನಮ್ಮ ರಾಜ್ಯದೊಳಗ ನಾವು ನೋಡ್ಬೋದು.
ನಮ್ಮ ರಾಜ್ಯದಲ್ಲೇ ನೋಡ್ಬೋದು.
ಅದಕ್ಕ ನಮ್ಮ ಪಂಪ ಒಂದ್ ಕಡೆ ಹೇಳ್ತಾನ್ರಿ, ಆರಂಕುಶಮಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ, ಮರಿದುಂಬಿಯಾಗಿ ಮತ್ತೆ ಕೋಗಿಲೆಯಾಗಿ ಹುಟ್ಟುವುದು ನಂದನದೋಳ್ ಬನವಾಸಿ ನಾಡಿನೋಳ ಅಂತ ತಿಳ್ಕೊಂಡು ಹೇಳ್ತಾನೆ.
ಬನವಾಸಿ ದೇಶ. ಹೌದು.
ನಮ್ಗೆ ಇದೇ ಬನವಾಸಿ ನಾಡು ಅಂತ ತಿಳ್ಕೊಂಡು ನಮ್ಗೆ ಅನಿಸ್ತಾ ಇದೆ.
ನಿಜ ನಿಜ ಸರ್, ಧನ್ಯವಾದಗಳು.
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 ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಜಕ್ಕೂ ಒಂದು ಸಾರ್ಥಕ ಸಂಚಿಕೆ. ಯಾಕಂದ್ರೆ ಹಣ ಇದ್ದ ಮಾತ್ರಕ್ಕೆ ಅದನ್ನ ವ್ಯಯ ಮಾಡೋ ರೀತಿ ಎಲ್ರಿಗೂ ಗೊತ್ತಿರಲ್ಲ. ಅದಕ್ಕೆ ಗೊತ್ತಾಗ್ಬೇಕು ಅಂತಂದ್ರೆ ಆ ಮನೋಭಾವ, ಆ ಗುಣನೂ ಕೂಡ ಇರ್ಬೇಕಾಗತ್ತೆ. ನಾವು ಸಾಹಿತಿಗಳಿದೀವಿ, ನಮ್ಗೆ ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ, ನಮ್ಗೆಲ್ಲವೂ ಕೂಡ ಕರೆಕ್ಟ್ ಆಗಿದೆ, ಮಕ್ಳಿದಾರೆ, ಮೊಮ್ಮಕ್ಳಿದಾರೆ, ಅವರೆಲ್ಲ ನೋಡ್ಕೊಳ್ತಾರೆ, ನಾವು ಆರಾಮಾಗಿರೋಣ ಅಂತ ಇರಬಹುದಾಗಿತ್ತು. ಆದ್ರೆ ಸ್ವಾವಲಂಬಿ ಬದುಕು ಪ್ರತಿಯೊಬ್ಬರಿಗೂ ಕೂಡ ಇರ್ಲೇಬೇಕಾದಂಥದ್ದು. ಅಂತ ಸ್ವಾವಲಂಬಿ ಸಾರ್ಥಕ ಬದುಕನ್ನ ಬಾಳ್ತಾ, ಆರೋಗ್ಯಕರ ಜೀವನವನ್ನ ಮಾಡ್ತಾ, ಒಂದು ರಿಟೈರ್ಡ್ ಲೈಫ್ ನ ಹೇಗೆಲ್ಲ ಕಳಿಬೇಕು, ಯಾವ ರೀತಿ ಕೃಷಿ ಮಾಡಬಹುದು, ಅದ್ರಿಂದನೂ ಒಂದಷ್ಟು ಹೇಗೆ ಆದಾಯವನ್ನ ಗಳಿಸಬಹುದು ಅಂತ ತಿಳ್ಕೊಳ್ಬೇಕು ಅಂದ್ರೆ ಇವತ್ತಿನ ಈ ಸಂಚಿಕೆಯನ್ನ ನೋಡಿದ್ರೆ ಬಹುಶಃ ನಿಮ್ಗೆಲ್ರಿಗೂ ಕೂಡ ಅರ್ಥ ಆಗಿರುತ್ತೆ. ಬಹುಶಃ ಈ ಸಂಚಿಕೆ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ನಾನ್ ನಿಮ್ಮನ್ನ ಭೇಟಿ ಮಾಡ್ತೀನಿ. ಜಗದ ನೊಗ ಹೊತ್ತ ನೇಗಿಲ ಯೋಗಿಗೆ ಒಂದು ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.